ಹೈಕಮಾಂಡ್ ಹೇಳಿದ್ರೆ ನಾನೇ 5 ವರ್ಷ ಸಿಎಂ ಎಂಬ ಸಿದ್ದರಾಮಯ್ಯ ಹೇಳಿಕೆ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಇದಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅಚ್ಚರಿ ಹೇಳಿಕೆಯನ್ನ ನೀಡಿದ್ದಾರೆ. ದೇವನಹಳ್ಳಿ ಏರ್ಪೋರ್ಟ್ನಲ್ಲಿ ಮಾತನಾಡಿದ ಡಿಕೆಶಿ, ಚರ್ಚೆ ಏನು ಬೇಕಾದ್ರೂ ಮಾಡಲಿ, ಸಿಎಂ ಹೇಳಿದ ಮೇಲೆ ಇನ್ನೇನಿದೆ, ಸಿದ್ದರಾಮಯ್ಯ ಹೇಳಿದಂತೆ ನಾವೆಲ್ಲ ನಡೆದುಕೊಳ್ತೇವೆ ಅಂತ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ.
ಚರ್ಚೆ ಏನ್ ಬೇಕಾದ್ರೂ ನೀವು ಮಾಡ್ಕೊಳ್ಳಿ, ಜನ ಮಾಡ್ಕೊಳ್ಳಿ, ಯಾರು ಬೇಕಾದ್ರೂ ಮಾಡ್ಕೊಳ್ಳಿ. ನಾನು ಹೋಗಿದ್ದ ಕೆಲಸ ಅಷ್ಟು ಮಾತ್ರ ಹೇಳ್ತೇನೆ.
ಸರ್, ರಾಜ್ಯದಲ್ಲಿ ದಲಿತ ಸಿಎಂ ಕೂಗು ಹೆಚ್ಚಾಗ್ತಿದೆ.
ಸರ್, ಮಂಗಳೂರಲ್ಲಿ ಸಿಎಂ ಮಾತಾಡಿದ್ದಾರೆ
ಈ ನಿಟ್ಟಿನಲ್ಲಿ ಒಕ್ಕಲಿಗ ಸಿಎಂ ಎಲ್ಲೋ ಒಂದ್ ಕಡೆ ಕೈ ತಪ್ಪುತ್ತಂತ ಸರ್.
ಸರ್, ಮಂಗಳೂರಲ್ಲಿ ಸಿಎಂ ಮಾತಾಡಿದ್ದಾರೆ ಸರ್. ಹೈಕಮಾಂಡ್ ಒಪ್ಪಿದ್ರೆ ನಾನೇ ಪೂರ್ಣಾವಧಿ ಸಿಎಂ ಆಗಿರ್ತೀನಿ, ಇಲ್ಲದೆ ಹೋದ್ರೆ ಇಲ್ಲ ಅಂತ ಹೇಳಿದ್ದಾರೆ ಸರ್.
ಸಿಎಂ ಹೇಳಿದ ಮೇಲೆ ಇನ್ನೇನಿದೆ, ಅವ್ರು ಹೆಂಗ್ ಹೇಳ್ತಾರೋ ಹಂಗೆಲ್ಲ ನಾವೆಲ್ಲ ನಡ್ಕೋತೀವಿ.
ಡಿಸಿಎಂ ಡಿಕೆಶಿ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ದೆಹಲಿಗೆ ಹೊರಡಲು ಸಜ್ಜಾಗಿದ್ದು, ನವೆಂಬರ್ ಕ್ರಾಂತಿಗೆ ತುಪ್ಪ ಸುರಿದ್ರ ಎಂಬ ಪ್ರಶ್ನೆ ಮೂಡಿದೆ. ನವೆಂಬರ್ 15ರಂದು ಸಿದ್ದರಾಮಯ್ಯ ದೆಹಲಿ ಪ್ರವಾಸವನ್ನು ಕೈಗೊಳ್ಳಲಿದ್ದು, 3 ದಿನ ದೆಹಲಿಯಲ್ಲೇ ವಾಸ್ತವ್ಯವನ್ನ ಹೂಡಲಿದ್ದಾರೆ. ಪಕ್ಷದ ವರಿಷ್ಠರೊಟ್ಟಿಗೆ ಸಿದ್ದರಾಮಯ್ಯ ಸಭೆ ನಡೆಸಲಿದ್ದಾರೆ. ಈ ಮೂಲಕ ಎದುರಾಳಿಗಳಿಗೆ ಚೆಕ್ಮೇಟ್ ಇಡ್ತಾರಾ ಎಂಬ ಕುತೂಹಲ ಮೂಡಿದೆ. ಪವರ್ ಶೇರಿಂಗ್ ಹಗ್ಗ ಜಗ್ಗಾಟದ ನಡುವೆ ಮಾಜಿ ಸಚಿವ ಕೆಎನ್ ರಾಜಣ್ಣ ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ. republic Kannada ದ ಮೆಗಾ ಡಿಬೇಟ್ನಲ್ಲಿ ರಾಜಣ್ಣ ಸ್ಫೋಟಕ ಮಾತುಗಳನ್ನಾಡಿದ್ದಾರೆ. ಡಿಕೆಶಿ ಸಿಎಂ ಆದರೆ ರಾಜ್ಯ ಕಾಂಗ್ರೆಸ್ ಕಚೇರಿಗಳಿಗೆ ದೊಡ್ಡ ಬೀಗ ಬೀಳುತ್ತೆ. ಡಿಕೆ ಶಿವಕುಮಾರ್ ಹಣೆ ಬರಹದಲ್ಲಿ ಸಿಎಂ ಆಗೋದಿದ್ರೆ ಆಗ್ಲಿ, ಆದ್ರೆ ಕಾಂಗ್ರೆಸ್ ಕಚೇರಿಗಳಿಗೆ ದಪ್ಪ ಬೀಗ ಹಾಕಬಹುದಾ ಅಂತ ಶಾಸಕ ಕೆಎನ್ ರಾಜಣ್ಣ ಹೇಳಿದ್ದಾರೆ. ಡಿಕೆ ಶಿವಕುಮಾರ್ ಸಿಎಂ ಮಾಡಿದ್ರೆ ಕಾಂಗ್ರೆಸ್ ಆಫೀಸ್ ಬೀಗ ಹಾಕಬೇಕಾಗುತ್ತೆ ಎಂಬ ರಾಜಣ್ಣ ಹೇಳಿಕೆಗೆ ಗೃಹ ಸಚಿವ doctor G Parameshwar no reaction, ಬೇರೆ ಏನಾದರೂ ಇದ್ರೆ ಕೇಳಿ ಅಂತ ಹೇಳಿದ್ದಾರೆ. ಇನ್ನು ಮುಂದಿನ ಬಾರಿ ಚುನಾವಣೆಗೆ ನಿಲ್ತೇನೆ ಅಂತ ಸಿಎಂ ಹೇಳಿದ್ದಕ್ಕೆ ಅದು ಅವರ ವೈಯಕ್ತಿಕ ಅಭಿಪ್ರಾಯ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಹೈಕಮಾಂಡ್ ಎಲ್ಲ ತೀರ್ಮಾನ ಮಾಡುತ್ತೆ, ನಾವು ಹೇಳಿಕೆಗಳನ್ನ ಕೊಡ್ತಿದ್ರೆ ಆಡಳಿತದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮುಖ್ಯಮಂತ್ರಿಗಳು ಕೂಡ ನಿನ್ನೆ ದಿವಸ ಕ್ಲಾರಿಫೈ ಮಾಡಿದ್ದಾರೆ. ನಾನು ಕೂಡ ನಿನ್ನೆನೂ ನಾನು ಮತ್ತೆ ಎರಡನೇ ಸಾರಿ ಮೂರನೇ ಸಾರಿ ಕೂಡ ಹೇಳಿದ್ದೇನೆ, ಹೈಕಮಾಂಡ್ನಲ್ಲಿ ಏನು ತೀರ್ಮಾನ ಆಗುತ್ತೆ ಅದೇ ಅಂತಿಮ, ಅದನ್ನ ನಾವೆಲ್ಲರೂ ಕೂಡ ಒಪ್ಕೊಳ್ತೀವಿ. ಈಗ ಆ ಪ್ರಶ್ನೆ ನಾನು ಅಂದ್ಕೊಂಡಿರೋದು, ಆ ಪ್ರಶ್ನೆ ಯಾವುದು ಕೂಡ ಉದ್ಭವ ಆಗಿಲ್ಲ. ಅದು ಅವ್ರ ವೈಯಕ್ತಿಕವಾದಂತ ತೀರ್ಮಾನ. ಅದ್ರ ಬಗ್ಗೆ ನಾವು ನಿಂತ್ಕೊಳ್ಳಿ ನಿಂತ್ಕೋಬೇಡಿ ಅಂತ ನಾವೇ ಹೇಳಕ್ಕಾಗೋದಿಲ್ಲ. ಅದು ಅವರ ವೈಯಕ್ತಿಕವಾದಂತ ತೀರ್ಮಾನ. ನಿನ್ನೆ ಕೂಡ ಅವರು ಹೇಳಿದ್ದಾರೆ, ಒತ್ತಾಯ ಮಾಡ್ತಾ ಇದ್ದಾರೆ ನಮ್ಮ ಮುಖಂಡರುಗಳು.
2028ಕ್ಕೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ಸಂಸದ ತುಕಾರಾಂ ಹೇಳಿದ್ದಾರೆ. ಹೊಸಪೇಟೆಯಲ್ಲಿ ಮಾತನಾಡಿದ ಸಂಸದ ತುಕಾರಾಂ, 2028ಕ್ಕೆ ನಾವೇ ಅಧಿಕಾರಕ್ಕೆ ಬರ್ತೇವೆ, 2 ವರ್ಷದ ಬಳಿಕ ನಾವು ಅಧಿಕಾರಕ್ಕೆ ಬರ್ತೇವೆ ಅಂತ ಬಿಜೆಪಿ ಕನಸು ಕಾಣ್ತಾ ಇದೆ. ಬಿಜೆಪಿಯವರು ಕನಸು ಕಾಣುತ್ತಲೇ ಇರಲಿ, ನಾವು ಯಾವತ್ತೂ ಸೌಂಡ್ ಮಾಡೋಲ್ಲ, ನಮ್ಮ ಕೆಲಸ ಅಭಿವೃದ್ಧಿ ಮಾತ್ರ ಮಾತನಾಡುತ್ತೆ. ಸಿಎಂ ಡಿಸಿಎಂ ನೇತೃತ್ವದಲ್ಲಿ ಸರ್ಕಾರ ಸುಸೂತ್ರವಾಗಿ ಹೊರಟಿದೆ. ಇನ್ನು ಸಚಿವ ಸಂಪುಟದ ವಿಸ್ತರಣೆ ವಿಚಾರದಲ್ಲಿ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಸಂಸದ ತುಕಾರಾಂ ಹೇಳಿದ್ದಾರೆ.
ನಾಳೆ ಮೀಟಿಂಗ್ ಕೂಡ ಹೋಗ್ತಾ ಇದೀವಿ. ಕಂಪ್ಲೀಟ್ ಆಗಿ ಅಭಿವೃದ್ಧಿ ಪರವಾಗಿ ಸರ್ಕಾರ ಕೆಲಸ ಮಾಡ್ತಾ ಇದೆ. ನಾವೆಲ್ಲರೂ ಸೇರಿ ನಾವು ಮಾಡ್ತಾ ಇದೀವಿ. ಆಮೇಲೆ 2028 ಕೂಡ ನಾವೇ ಸರ್ಕಾರ ರಚನೆ ಮಾಡ್ತದ. ಬಿಜೆಪಿ ನೋಡ್ಕೊಂಡ್ ಕುಂದ್ರಬೇಕು ಅಷ್ಟೇ ಇಲ್ಲಿ. ಅವ್ರು ಹೇಳ್ತಾ ಇದಾರೆ ಏನಿಲ್ಲ, ನಾವ್ 2 ವರ್ಷ ಆದ್ಮೇಲೆ ನಮ್ದು ಯಾವ್ದು ಬರಂಗಿಲ್ಲ, ನಮ್ದು ಕಂಪ್ಲೀಟ್ ಆಗಿ 2028 ಕೂಡ ನಮ್ದೇ ಸರ್ಕಾರ. ಇವತ್ತು ಎಲ್ಲರೂ ಕೂಡ ಹಂಗೆ ಇವತ್ತು ಮನೆ ಯಜಮಾನರು ಇದ್ದಾಗ ಮಕ್ಕಳು ಬಂದಾಗ ಕೂಡ ಅವರಿಗೆ ಮನೆ ಯಜಮಾನಿಕೆ ಕೊಟ್ಟು ಮಂತೆನ ಮುಂದರಿಬೇಕಲ್ಲ, ಆ ನಿಟ್ಟಿನಲ್ಲಿ ಹೈಕಮಾಂಡ್ ಕೂಡ ಇವತ್ತು.
ನವೆಂಬರ್ನಲ್ಲಿ ಸಚಿವ ಸಂಪುಟ ವಿಸ್ತರಣೆ ವಿಚಾರಕ್ಕೆ ಶಾಸಕ ಯಶವಂತರಾಯ ಗೌಡ ಪಾಟೀಲ್ ಪ್ರತಿಕ್ರಿಯೆ ನೀಡಿದ್ದಾರೆ. ಚುನಾವಣಾ ಪೂರ್ವದಲ್ಲಿ ಕೊಟ್ಟ ಮಾತಿನಂತೆ ನಡೆದುಕೊಳ್ಳಬೇಕು. ವಿಜಯಪುರ ಜಿಲ್ಲೆಯಲ್ಲಿ ಅವಕಾಶ ವಂಚಿತ ಕ್ಷೇತ್ರ ಯಾವುದಾದರೂ ಇದ್ದರೆ ಅದು ಇಂಡಿ. ಸ್ವಾತಂತ್ರ್ಯದ ನಂತರದಿಂದ ಇಲ್ಲಿಯವರೆಗೂ ಇಂಡಿ ಮತಕ್ಷೇತ್ರಕ್ಕೆ ಸಚಿವ ಸ್ಥಾನ ಸಿಕ್ಕಿಲ್ಲ. 2023ರ ಚುನಾವಣೆ ಪೂರ್ವದಲ್ಲಿ ಮೂವರಿಗೆ ಕರೆದು ಮಾತು ಕೊಟ್ಟಿದ್ರು. ಯಾರು ಮಾತು ಕೊಟ್ಟಿದ್ದಾರೆ ಅವರು ಉಳಿಸಿಕೊಳ್ತಾರಾ ಅಂತ ನೋಡ್ತಾ ಇರುವೆ. ಕಳೆದ ಬಾರಿ ಸಿಎಂ ಇಂಡಿ ನಗರಕ್ಕೆ ಬಂದಾಗ ದಾಂಧಲೆ ಎಬ್ಬಿಸಬೇಕು ಅಂದುಕೊಂಡಿದ್ರು. ಆಗ ನಾನು ತಿಳಿ ಹೇಳಿ ಸುಮ್ಮನಾಗಿಸಿದ್ದೆ. ಈ ವಿಚಾರದಲ್ಲಿ ಲೋಪವಾದರೆ ನಾನು ಹೇಳೋದಿಲ್ಲ, ಮಾಡಿ ತೋರಿಸ್ತೇನೆ ಅಂತ ಶಾಸಕ ಯಶವಂತರಾಯ ಗೌಡ ಪಾಟೀಲ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ನಾನು ಆಗಲೇ ಹೇಳ್ಬಿಟ್ಟೆ, ಕೆಲವು ನೈಜ ವಿಚಾರಗಳ ಮೇಲೆ ರಾಜಕಾರಣ ಮಾಡೋದು, ಯಾರ್ಯಾರ ಹಣೆ ಬರ್ದಾಗ ಏನ್ ಬರ್ದದ ಆಗಿರ್ತದ. ನಾನು ಬಹಳ ಸಲ ಹೇಳಿನು, ಮತ್ತೊಮ್ಮೆ ಮತ್ತೊಮ್ಮೆ ಅದನ್ನು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಂಗಿಲ್ಲ. ಚುನಾವಣೆ ಪೂರ್ವದೊಳಗೆ ಏನ್ ಮಾತುಕತೆಗಳಾಗ್ಯಾವ, ಆ ಮಾತಿನಂಗೆ ನಡ್ಕೋತಾರ ಇಲ್ಲ ಅಂತ ನಾನು ನೋಡ್ತಾ ಇದ್ದೀನಿ. ಬಿಜಾಪುರ ಜಿಲ್ಲೆ ಒಳಗೆ ಅವಕಾಶ ವಂಚಿತ ಕ್ಷೇತ್ರ ಯಾವ್ದಾರು ಇದ್ರೆ ಅದು ಇಂಡಿ. ಸ್ವತಂತ್ರದ ನಂತರ ಇವತ್ತಿನ ತನಕ ಇಂಡಿ ವಿಧಾನಸಭಾ ಕ್ಷೇತ್ರಕ್ಕೆ ಸಚಿವ ಸ್ಥಾನ ಸಿಕ್ಕಿಲ್ಲ. ಕಾರಣಗಳನ್ನು ಹೇಳ್ಕೋಗೋದಿಲ್ಲ, ಅದನ್ನು ವಿಶ್ಲೇಷಣೆ.
ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಲು ಎಸ್ಐಟಿ ಸಿದ್ಧತೆ ಮಾಡಿಕೊಳ್ತಾ ಇದೆ. ಪ್ರಕರಣದ ತನಿಖೆಯಲ್ಲಿ ಬೆಳಕಿಗೆ ಬಂದ ಸಂಪೂರ್ಣ ಮಾಹಿತಿಯನ್ನು ಆಧರಿಸಿ ಚಾರ್ಜ್ ಶೀಟ್ ಸಿದ್ಧಪಡಿಸಲಾಗ್ತಾ ಇದೆ. ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿ ಸೂಚನೆಯಂತೆ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿದ್ಧತೆ ನಡೆಸಲಾಗ್ತಾ ಇದೆ. ಪ್ರಕರಣದ ಮುಖ್ಯ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮಾ ನೇತೃತ್ವದಲ್ಲಿ ಚಾರ್ಜ್ ಶೀಟ್ ರೆಡಿಯಾಗ್ತಾ ಇದೆ. ಇನ್ನು ಶಿವಮೊಗ್ಗ ಜೈಲಿನಲ್ಲಿರುವಂತಹ ಚಿನ್ನಯ್ಯ ಈಗಾಗಲೇ ಬಿಎನ್ಎಸ್ 183 ಅಡಿ ಸ್ಟೇಟ್ಮೆಂಟ್ ಅನ್ನು ನೀಡಿದ್ದಾನೆ. ಪ್ರಕರಣದ ಆರಂಭದಿಂದ ಈವರೆಗೆ ನಡೆದಂತ ಎಲ್ಲ ಸಂಗತಿಗಳನ್ನ ನ್ಯಾಯಾಧೀಶರ ಮುಂದೆ ಹೇಳಿದ್ದಾರೆ.
ಪತಿಯನ್ನ ಬಿಟ್ಟು ಕಳ್ಳನ ಜೊತೆ ಮಹಿಳೆಯೊಬ್ಬಳು ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿದ್ಲು. ಈ ಪ್ರೇಯಸಿಗಾಗಿ ಪ್ರಿಯಕರ ದುಬಾರಿ ಮೊಬೈಲ್ಗಳನ್ನ ಕದ್ದಿದ್ದಾನೆ. ಕ್ರೋಮಾ ಶೋರೂಮ್ ಶಟರ್ ಮುರಿದು ಐಫೋನ್ 17 ಸೇರಿ ದುಬಾರಿ ಮೊಬೈಲ್ಗಳನ್ನ ಕಳವು ಮಾಡಿದ್ದಾನೆ. ಒಂದೇ ರಾತ್ರಿ 2 ಕ್ರೋಮಾ ಶೋರೂಮ್ ಟಾರ್ಗೆಟ್ ಮಾಡಿದ್ದ ಮೂವರು ಆರೋಪಿಗಳನ್ನ ವರ್ತೂರು ಪೊಲೀಸರು ಈಗ ಬಂಧಿಸಿದ್ದಾರೆ. ದಿವಾಸ್ ಕಮಿ, ಅರೋಹನ್ ತಾಪಾ ಹಾಗೂ ಅಸ್ಮಿತಾ ಅರೆಸ್ಟ್ ಆಗಿದ್ದಾರೆ. ಕೇರಳದಿಂದ ಪ್ರವಾಸಿಗರನ್ನ ಹೊತ್ತು ಕೊಡಗು ಜಿಲ್ಲೆಯ ಅನೇಕ ಸ್ಥಳಗಳಿಗೆ ಪ್ರತಿದಿನ 30ಕ್ಕೂ ಹೆಚ್ಚು ಪ್ರವಾಸಿ ಬಸ್ಗಳು ಬರುತ್ತವೆ. ಪುಟ್ಟಗೇಟ್ ಮೂಲಕ ಪೊನ್ನಂಪೇಟೆ, ಗೋಣಿಕೊಪ್ಪ, ತಿತಿಮತಿ ಪಟ್ಟಣದಿಂದ ಕುಶಾಲನಗರ, ಮೈಸೂರು ಜಿಲ್ಲೆ ಪ್ರವಾಸಕ್ಕೆ ತೆರಳುತ್ತಾರೆ. ಆದರೆ ಈ ಬಸ್ಗಳಲ್ಲಿ ಧ್ವನಿವರ್ಧಕಗಳನ್ನು ಅಳವಡಿಸಿದ್ದು ಕರ್ಕಶ ಸಂಗೀತದಿಂದ ಶಬ್ದ ಮಾಲಿನ್ಯ ಆಗ್ತಾ ಇರುವ ಬಗ್ಗೆ ಸಾರ್ವಜನಿಕರು ವಿರಾಜಪೇಟೆ ಡಿವೈಎಸ್ಪಿ ಗಮನಕ್ಕೆ ತಂದಿದ್ರು. ಕೂಡಲೇ ಕಾರ್ಯಪ್ರವೃತ್ತರಾದ ಡಿವೈಎಸ್ಪಿ ಇಂತಹ ಪ್ರವಾಸಿ ಬಸ್ಗಳ ಮೇಲೆ ದಂಡವನ್ನು ವಿಧಿಸಿ ಎಚ್ಚರಿಕೆ ನೀಡಿ ಕಳಿಸಿದ್ದಾರೆ. ಬೆಳಗಾವಿ ಜಿಲ್ಲಾ ರಾಜಕಾರಣ ಭಾರೀ ಸದ್ದು ಮಾಡ್ತಾ ಇದೆ. ಆದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತ್ರ ಸೈಲೆಂಟ್ ಆಗಿದ್ದಾರೆ. ಪ್ರತಿಷ್ಠಿತ ಕುಟುಂಬಗಳ ಫೈಟ್ ಮಧ್ಯೆಯೇ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಜಾಣ ನಡೆ ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಇತ್ತ ಜಾರಕಿಹೊಳಿ ಕುಟುಂಬ ವಿರೋಧಿಸದೆ ಅತ್ತ ಸವದಿ ಕತ್ತಿಯನ್ನು ಕೂಡ ಬೆಂಬಲಿಸದೆ ಹೆಬ್ಬಾಳ್ಕರ್ ಜಾಣ ನಡೆ ತೋರ್ತಾ ಇದ್ದಾರೆ. ಇದು ಸಹೋದರ ಚನ್ನರಾಜ್ಗೆ ಡಬಲ್ ಧಮಾಕ ಆದಂತೆ ಕಾಣ್ತಾ ಇದೆ. ಯಾಕಂದ್ರೆ ಚನ್ನರಾಜ್ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಪ್ರವೇಶದೊಂದಿಗೆ ಮಲಪ್ರಭಾ ಶುಗರ್ಸ್ ಚುಕ್ಕಾಣಿಯನ್ನು ಕೂಡ ಹಿಡಿದಿದ್ದಾರೆ. ಕತ್ತಿ, ಜಾರಕಿಹೊಳಿ, ಸವದಿ, ಜೊಲ್ಲೆ ಮಧ್ಯದ ಫೈಟ್ ಈ ನಡುವೆ ಹೆಬ್ಬಾಳ್ಕರ್ ಸೈಲೆಂಟ್ ಆಗಿ ಲಾಭವನ್ನ ಪಡಿತಾ ಇದ್ದಾರೆ ಅನ್ನೋ ಚರ್ಚೆ ಜೋರಾಗ್ತಾ ಇದೆ. ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ಚರ್ಚೆ ದಿನೇ ದಿನೇ ತೀವ್ರಗೊಳ್ತಾ ಇದೆ. ಇತ್ತ ಕೆಪಿಸಿಸಿ ಕಚೇರಿಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಸಭೆ ಕರೆದಿದ್ದಾರೆ. ಮುಂದಿನ ವಿಧಾನ ಪರಿಷತ್ ಚುನಾವಣೆಗೆ ಸಂಬಂಧಪಟ್ಟಂತೆ 11:30 ಡಿಕೆಶಿ ಸಭೆ ಕರೆದಿದ್ದಾರೆ. ಮುಂದಿನ ವರ್ಷ ಬರಲಿರುವಂತಹ ಶಿಕ್ಷಕರ ಕ್ಷೇತ್ರ ಹಾಗೂ ಪದವೀಧರ ಕ್ಷೇತ್ರದ ಚುನಾವಣೆ ಬಗ್ಗೆ ಚರ್ಚೆ ನಡೆಸಲಿದ್ದು, ಈ ಚುನಾವಣೆಗೆ ಹಲವು ಆಕಾಂಕ್ಷಿಗಳು ಟಿಕೆಟ್ಗಾಗಿ ಬೇಡಿಕೆ ಇಟ್ಟಿದ್ದಾರೆ. ಟಿಕೆಟ್ಗೆ ಮನವಿ ಮಾಡಿದವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರ ನೋಂದಣಿ ಮಾಡಿಸಲು ಡಿಕೆಶಿ ಟಾಸ್ಕ್ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಪಿಸಿಸಿ ಕಚೇರಿಯಲ್ಲಿ ಸಭೆ ನಡೆಯಲಿದೆ. ಗ್ರೇಟರ್ ಬೆಂಗಳೂರು ಚುನಾವಣೆ ಯಾವಾಗ ನಡೆಯುತ್ತೆ ಅನ್ನೋ ಪ್ರಶ್ನೆಗೆ ಚುನಾವಣಾ ಆಯೋಗ ಸುಳಿವು ನೀಡಿದೆ. 2026ರಲ್ಲಿ ಜಿಬಿಎ ಚುನಾವಣೆ ನಡೆಯುವುದಾಗಿ ರಾಜ್ಯ ಚುನಾವಣಾ ಆಯೋಗ ಸುಳಿವನ್ನು ಕೊಟ್ಟಿದೆ. ಜಿಬಿಎ ಮುಖ್ಯ ಆಯುಕ್ತರನ್ನ ಜಿಲ್ಲಾ ಚುನಾವಣಾ ಅಧಿಕಾರಿಯಾಗಿ ನೇಮಿಸಿ ಅಧಿಸೂಚನೆ ಹೊರಡಿಸಲಾಗಿದೆ. 5 ಪಾಲಿಕೆಗಳ ಆಯುಕ್ತರನ್ನ ಅಪರ ಜಿಲ್ಲಾ ಚುನಾವಣಾ ಅಧಿಕಾರಿ ನೇಮಿಸಿ ರಾಜ್ಯ ಚುನಾವಣಾ ಆಯೋಗದಿಂದ ಆದೇಶವನ್ನು ಹೊರಡಿಸಲಾಗಿದೆ. ನವೆಂಬರ್ 1ರಿಂದ 368 ವಾರ್ಡ್ ವಾರು ಮತಪಟ್ಟಿ ಸಿದ್ಧಪಡಿಸಲು ಸುತ್ತೋಲೆ ಕೂಡ ಹೊರಡಿಸಲಾಗಿದೆ. 2025 ಜನವರಿ 6ರಂದು ಪ್ರಕಟಣೆಗೊಂಡಿರುವಂತಹ ವಿಧಾನಸಭಾವಾರು ಮತಪಟ್ಟಿ ಆಧರಿಸಿ ಹೊಸ ಮತಪಟ್ಟಿ ಸಿದ್ಧಕ್ಕೆ ಸೂಚನೆ ನೀಡಲಾಗಿದೆ. ಜನವರಿ 29, 2026ರ ಒಳಗೆ ಅಂತಿಮ ಪಟ್ಟಿ ಪ್ರಕಟಣೆಗೊಳಿಸಲು ಸೂಚನೆ ಕೂಡ ನೀಡಿದೆ.
ಬಡವರಿಗೆ ಹಂಚುವಂತ ಪಡಿತರ ಧಾನ್ಯದಲ್ಲಿ ಬರೀ ಕಲ್ಲು ಮಣ್ಣು ಮಿಶ್ರಣವಾಗಿರುವಂತಹ ಘಟನೆ ದಾವಣಗೆರೆಯ ಚನ್ನಗಿರಿ ತಾಲೂಕಿನ ಕೋಗಲೂರು ಗ್ರಾಮದಲ್ಲಿ ನಡೆದಿದೆ. ಬಿಪಿಎಲ್ ಕಾರ್ಡ್ದಾರರಿಗೆ ನೀಡುವಂತಹ ಅಕ್ಕಿ ರಾಗಿಯಲ್ಲಿ ಅರ್ಧಕ್ಕರ್ಧ ಕಲ್ಲು ಮಣ್ಣು ಕಂಡು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ತಿನ್ನಲು ಯೋಗ್ಯವಲ್ಲದ ಕಳಪೆ ರಾಗಿ ಅಕ್ಕಿಯಲ್ಲಿ ಕಲ್ಲು ಮಣ್ಣು ಮಿಶ್ರಣವಾಗಿದೆ. ಪಡಿತರ ಅಂಗಡಿ ಮಾಲೀಕರು ಸೇರಿ ತಾಲೂಕು ಆಡಳಿತದ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಅಕ್ಕಿ ರಾಗಿ ತಿಂದ್ರೆ ಆಸ್ಪತ್ರೆಗೆ ದಾಖಲಾಗುವುದು ಖಚಿತ ಅಂತ ಕಿಡಿಕಾರಿದ್ದಾರೆ. ಕೂಡಲೇ ಆಹಾರ ಸರಬರಾಜು ಅಧಿಕಾರಿಗಳು ಪರಿಶೀಲನೆ ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆ ಕೂಡ ಮಾಡಿದ್ದಾರೆ.
ಇದು ಐತಲ್ಲಣ್ಣ, ಇದೋಡು ಈಗ ಸಾಲದಲ್ಲಣ್ಣ, ಯಾವ ಹೊತ್ತು ಇದೋಡು ಇದಷ್ಟು ಅದೇ ಮಣ್ಣೀಗ. ಹಾ,
ಏ ಇಂಥ ಯಾವ ಸುರಕ್ ಹೋಗ್ಬೇಡ. ಇರ್ಲಿ.
3 ಚೀಲ ಎಷ್ಟದ ಮತ್ತೆ ಒಳಗದ ರಾಗಿ ಒಳಗದವ?
ಏನ್ ಒಳಗದಾವಂತ.
ರಾಗಿ ಚೀಲಗಳು, ರಾಗಿ ಚೀಲ ಟೋಟಲ್ ಎಷ್ಟದ ನಿಂತ ಈಗ?
ಇದು ಇಲ್ಲ, ಇದು ನೋಡ್ರಿ ಇಲ್ಲಿ.
ಎಷ್ಟು ಚೀಲ ಅದಾವ?
ಅವು ಈಗ ಬಿಚ್ಚಕ್ಕಾಗಲ್ಲ ಈಗ.
ಬಿಚ್ಚಕ್ ಆಗಲ್ಲ ಅಂತ ಅಲ್ಲ, ನೀನ್ ಕೊಡೋದು ಮತ್ತದು ರೈತರಿಗೆ ಅವ್ನ ಎಷ್ಟು ಚೀಲ ಈಗ ಕಳಿಸಿದ್ರ.
ತಾಯಿಗೆ ಬೈದಿದ್ದಕ್ಕೆ ಸಂಬಂಧಿಯನ್ನ ಕೊಲೆ ಮಾಡಿರುವಂತಹ ಘಟನೆ ರಾಮಚಂದ್ರಪ್ಪ ಲೇಔಟ್ನಲ್ಲಿ ನಡೆದಿದೆ. ಕೊಲೆಯಾದ ಅವಿನಾಶ್ ಮನೆ ಮಾಲಕಿಯ ಅಕ್ಕನ ಮಗ ಕಾರ್ತಿಕ್ ಹಾಗೂ ಆತನ ತಾಯಿ ಈ ಮನೆಯಲ್ಲಿ 1 ವರ್ಷದಿಂದ ಬಾಡಿಗೆ ಇದ್ರು. ಕುಡಿತದ ದಾಸನಾಗಿದ್ದ ಅವಿನಾಶ್ ಕೆಲಸ ಇಲ್ಲದೆ ಅಲಿತಾ ಇದ್ದಾಗ ಕಾರ್ತಿಕ್ ತಾಯಿ ಆಸರೆ ನೀಡಿದ್ರು. ಆದ್ರೆ ನಿನ್ನೆ ಕುಡಿದು ಬಂದು ಅವಿನಾಶ್ ಗಲಾಟೆ ಮಾಡಿದ್ದಾನೆ. ಇದರಿಂದ ಕೋಪಗೊಂಡ ಕಾರ್ತಿಕ್ ಕಬ್ಬಿಣದ ರಾಡ್ನಿಂದ ಅವಿನಾಶ್ ತಲೆ ಬೆನ್ನಿಗೆ ಹೊಡೆದಿದ್ದು ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಬಳಿಕ ಪೊಲೀಸರಿಗೆ ಖುದ್ದು ಕಾರ್ತಿಕ್ ಕರೆ ಮಾಡಿ ಮಾಹಿತಿ ನೀಡಿದ್ದಾನೆ. ಇನ್ನು ಸ್ಥಳಕ್ಕೆ ಜ್ಞಾನಭಾರತಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ತೆಂಗಿನ ಮರ ಏರಿದ್ದ ಯುವಕ ಹೈಡ್ರಾಮಾ ಸೃಷ್ಟಿ ಮಾಡಿದಂತ ಘಟನೆ ಗದಗದ ವಿವೇಕಾನಂದ ನಗರದ ಬಡಾವಣೆಯಲ್ಲಿ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಗಬ್ಬೂರು ಗ್ರಾಮದ ನಿವಾಸಿ ಬಸವರಾಜ್ ಎಂಬುವನನ್ನ ಸ್ಥಳೀಯರು ಕಳ್ಳ ಅಂತ ಬೆನ್ನಟ್ಟಿದ್ರು. ಇದರಿಂದ ಭಯಗೊಂಡ ಬಸವರಾಜ್ ಸೊಲ್ಲಾಪುರ ನಸುಕಿನ ಜಾವ 4 ಗಂಟೆಗೆ ತೆಂಗಿನ ಮರ ಏರಿ ಕುಳಿತಿದ್ದಾನೆ. ಆದರೆ ಕೆಳಗೆ ಇಳಿಯಲು ಪರದಾಡಿದ್ದು ಅಗ್ನಿಶಾಮಕ ದಳದ ಸಿಬ್ಬಂದಿ 2 ಗಂಟೆ ಕಾರ್ಯಾಚರಣೆ ನಡೆಸಿ ವ್ಯಕ್ತಿಯನ್ನ ಕೆಳಗಿಳಿಸಿದ್ದಾರೆ. ಬಳಿಕ ಬೆಟಗೆರೆ ಬಡಾವಣೆ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಸಿಲಿಕಾನ್ ಸಿಟಿಗೂ ಮೊಂಥಾ ಚಂಡಮಾರುತ ಎಫೆಕ್ಟ್ ತಟ್ಟಿದೆ. ಬೆಳಗ್ಗೆಯಿಂದಲೇ ಬೆಂಗಳೂರಲ್ಲಿ ಜಿಟಿ ಜಿಟಿ ಮಳೆ ಸುರಿತಾ ಇದೆ. ನಗರದೆಲ್ಲೆಡೆ ಮೋಡ ಕವಿದ ವಾತಾವರಣವಿದೆ. ಇನ್ನು ಪ್ರಯಾಣಿಕರ ಸುರಕ್ಷತೆಯ ಹಿನ್ನೆಲೆ ದಕ್ಷಿಣ ಮಧ್ಯ ರೈಲ್ವೆ ಹಲವು ರೈಲುಗಳ ವೇಳಾಪಟ್ಟಿಯನ್ನು ಬದಲಾವಣೆ ಮಾಡಿದೆ. ಇಂದು ಕೆಲ ರೈಲುಗಳ ನಿಗದಿತ ಸಮಯಕ್ಕಿಂತ 12 ಗಂಟೆ ತಡವಾಗಿ ಹೊರಡಲಿವೆ. ದಾವಣಗೆರೆಯಲ್ಲಿ ನಿನ್ನೆ ರಾತ್ರಿ ಭಾರೀ ಮಳೆ ಆಗಿದೆ. ದಾವಣಗೆರೆ ಸೇರಿ ಜಿಲ್ಲೆಯ ವಿವಿಧೆಡೆ ವರುಣ ಅಬ್ಬರಿಸಿದ್ದಾನೆ. ಮಳೆ ಹಿನ್ನೆಲೆ ನಗರದ ಪ್ರಮುಖ ರಸ್ತೆಗಳು ಸಂಪೂರ್ಣ ಜಲಾವೃತವಾಗಿದ್ವು. ವಾಹನ ಸವಾರರು ಮಹಾನಗರ ಪಾಲಿಕೆಗೆ ಹಿಡಿಶಾಪ ಹಾಕಿದ್ದಾರೆ. ರೈತರಿಗೆ ಬೆಳೆ ಹಾನಿಯಾಗುವ ಆತಂಕ ಕೂಡ ಮನೆ ಮಾಡಿದೆ.
ಕರಾವಳಿಯಲ್ಲಿ ಹವಾಮಾನ ವೈಪರೀತ್ಯ ಮುಂದುವರೆದಿದೆ. ಬಂದರುಗಳಲ್ಲಿ ಯಾಂತ್ರಿಕ ದೋಣಿಗಳು ಲಂಗರು ಹಾಕಿವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರೀ ಪ್ರಮಾಣದ ಗಾಳಿ ಮಳೆ ಆಗ್ತಾ ಇದೆ. ಚಂಡಮಾರುತದ ಪರಿಣಾಮ ಅರಬ್ಬಿ ಸಮುದ್ರ ಪ್ರಕ್ಷುಬ್ಧವಾಗಿದೆ. ಇದರಿಂದ ಕಡಲ ಮಕ್ಕಳು ಕಂಗಾಲಾಗಿದ್ದಾರೆ. ಮೊಳಕಾಲ್ಮುರ ಪೊಲೀಸರು ಮಿಂಚಿನ ಕಾರ್ಯಾಚರಣೆಯನ್ನು ನಡೆಸಿದ್ದು, ಕಳ್ಳತನವಾಗಿದ್ದ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ಮೊಬೈಲ್ಗಳನ್ನು ವಾರಸುದಾರರಿಗೆ ಹಿಂದಿರುಗಿಸಿದ್ದಾರೆ. ಪಿಎಸ್ಐ ಮಹೇಶ್ ಲಕ್ಷ್ಮಣ್ ಹೊಸಪೇಟೆ ನೇತೃತ್ವದ ತಂಡ 3,70,000 ಮೌಲ್ಯದ 16 ಮೊಬೈಲ್ಗಳನ್ನು ಪತ್ತೆ ಮಾಡಿ ವಾರಸುದಾರರಿಗೆ ಹಿಂದಿರುಗಿಸಿದ್ದಾರೆ. DYSP Satyanarayana Rao, CPI Nagaraj, PSI Mahesh Lakshman Hosapete ಸೇರಿದಂತೆ ಸಿಬ್ಬಂದಿ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಮೊಳಕಾಲ್ಮುರ ಪೊಲೀಸರ ಕಾರ್ಯವನ್ನ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಕೂಡ ಅಭಿನಂದಿಸಿದ್ದಾರೆ.
ನಾವು ಈ ಟ್ರ್ಯಾಕ್ ಮಾಡಿ ತಂದಿದ್ದೀವಿ. ಈ ಕಳ್ಕೊಂಡಿರ್ತಕ್ಕಂಥ ಮೊಬೈಲ್ಗಳಿಗೆ ನಿಮಗೆ ದೂರುದಾರರಿಗೆ ಹಿಂತಿರುಗಿಸಕ್ಕೆ ಈ ದಿವಸ ನಮ್ಮ ಪೊಲೀಸ್ ಉಪಾಧೀಕ್ಷಕ ಸಾಹೇಬರು ಸತ್ಯನಾರಾಯಣ ಸಾಹೇಬರು ಈ ಮೊಬೈಲ್ ಮುಖಾಂತರ ಆಗಮಿಸ್ತಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ಅದೇ ರೀತಿ ಮಾನ್ಯ ಸಿಪಿಐ ಸಾಹೇಬರು ಆರ್ ನಾಗರಾಜ್ ಸಾಹೇಬರು ಸಹ ಈ ಸಭೆಯನ್ನು.
ಹಂಪಿ ಪ್ರವಾಸೋದ್ಯಮ ಅಭಿವೃದ್ಧಿಗೆ ವಿಮಾನಯಾನ ಸೇವೆ ಒದಗಿಸಲಾಗಿದೆ. ನವೆಂಬರ್ 1ರಿಂದ ಬೆಂಗಳೂರು ಟು ಹಂಪಿಗೆ ವಿಮಾನ ಸೇವೆ ಪ್ರಾರಂಭಿಸಲಾಗುತ್ತೆ. ಸ್ಟಾರ್ ಏರ್ವೇಸ್ ಸಂಸ್ಥೆಯಿಂದ ಬೆಂಗಳೂರಿನಿಂದ ವಿಜಯನಗರಕ್ಕೆ ವಿಮಾನ ಸೇವೆ ಪ್ರಾರಂಭವಾಗಲಿದೆ. ಬೆಳಗ್ಗೆ 7:50ಕ್ಕೆ ಬೆಂಗಳೂರಿನಿಂದ ಬಿಡುವಂತ ವಿಮಾನ 8:40ಕ್ಕೆ ವಿಜಯನಗರದ ವಿಮಾನ ನಿಲ್ದಾಣಕ್ಕೆ ಆಗಮಿಸಲಿದೆ. ಪುನಃ 9:10ಕ್ಕೆ ನಿರ್ಗಮಿಸಿ 10 ಗಂಟೆಗೆ ಬೆಂಗಳೂರು ತಲುಪಲಿದೆ. ಬರಿಕಾಲಲ್ಲಿ ನಡೆದು ಬಂದು ಭಜನೆ ಮಾಡಿದ ವ್ಯಕ್ತಿ ಮೈಯಲ್ಲಿ ಆಂಜನೇಯ ಆಕರ್ಷಣೆಯಾದ ಘಟನೆ ನಡೆದಿದೆ. ಶಿರಿಯಾರದ ಗುಡ್ಡಟ್ಟುನಿಂದ ಮಂದಾರ್ತಿ ದುರ್ಗೆ ದರ್ಶನಕ್ಕೆ 500ಕ್ಕೂ ಹೆಚ್ಚು ಯುವಕ ಯುವತಿಯರು ಬರಿಗಾಲಿನಲ್ಲಿ ನಡೆದು ತೆರಳಿದ್ರು. ಮಾರ್ಗ ಮಧ್ಯದವರೆಗೂ ಭಜನೆ ಸಂಕೀರ್ತನೆಯೊಂದಿಗೆ ಬಂದಂತ ತಂಡವು ಮಂದಾರ್ತಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ತಲುಪ್ತಾ ಇದ್ದಂತೆ ಅಚ್ಚರಿಯೊಂದು ನಡೆದಿದೆ.
ಮೊದಲನೇ ಕಾರ್ತಿಕ ಸೋಮವಾರದ ಹಿನ್ನೆಲೆ ಮೈಸೂರು ಜಿಲ್ಲೆ ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನಕ್ಕೆ ಶಾಸಕ HD Revanna ದಂಪತಿ ಭೇಟಿ ನೀಡಿದರು. ಪತ್ನಿ ಭವಾನಿ ಜೊತೆ ದೇಗುಲಕ್ಕೆ ತೆರಳಿದ್ದ ರೇವಣ್ಣ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಮೈಸೂರಲ್ಲಿ ಪೊಲೀಸರು ನಿರಂತರ ನೈಟ್ ರೌಂಡ್ಸ್ ಹಾಕ್ತಾ ಇದ್ದು ಕಳ್ಳರ ಹಾವಳಿ ಮಾತ್ರ ಕಡಿಮೆ ಆಗ್ತಿಲ್ಲ. ಮೈಸೂರಿನ ದಟ್ಟಗಳ್ಳಿ ಬಡಾವಣೆಯಲ್ಲಿ ಬೈಕ್ ಕಳ್ಳತನಕ್ಕೆ ವಿಫಲ ಯತ್ನ ನಡೆಸಿರುವಂತಹ ಘಟನೆ ನಡೆದಿದೆ. ಈ ಕಳ್ಳತನ ಯತ್ನದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.